ಹಿಂದೆ. ಹ್ಞೂ
ನನಗೆ ಮೂರು ಜನ ಅತ್ಯಾಚಾರ ಮಾಡಿರೋದ್ರಿಂದ ನನಗೆ ಅನ್ಯಾಯ ಆಗಿದೆ ಸರ್. ನನಗೆ ನ್ಯಾಯ ಕೊಡಿಸಿ, ನನಗಾದ ಅನ್ಯಾಯ ಬೇರೆ ಯಾವ ಹೆಣ್ಣಿಗೂ ಆಗಬಾರ್ದು ಅಂತ ಕೇಳ್ಕೊತೀನಿ ಸರ್. ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು, ಅವ್ರಿಗೆ ಸಾಯೋವರೆಗೂ ಶಿಕ್ಷೆ ಆಗಬೇಕು ಸರ್.
ಹ್ಞೂ ಇದು ಘಟನೆ ನಡೆದು ನಡೆದು ಒಂದು ತಿಂಗಳಾಯ್ತಲ್ವ ಪುಟ್ಟಿ?
ಎಸ್ ಸರ್, ಆಯಿತು.
ಹ್ಞೂ, ಒಂದು ತಿಂಗಳಾಯಿತು ಅಂದರೆ ಈಗ ನಿಮ್ಮ ತನ್ ತಾಯಿಗೆ ಹೇಳ್ದೆ, ತಂದೆಗೆ ಹೇಳ್ದೆ?
ನಮ್ಮ ತಂದೆಗೆ ಹೇಳಿದೆ ಸರ್ ಒಂದು ತಿಂಗಳಾದ್ಮೇಲೆ.
ಹ್ಞೂ.
ಅವ್ರು ನನಗೆ ಹೆದ್ರಿಸಿದ್ರು ಸರ್, ಸಾಯಿಸ್ತೀನಿ ಯಾರಿಗಾದರೂ ಹೇಳಿದ್ರೆ ಅಂತ. ಅದರಿಂದ ನಾನು ಯಾರಿಗೂ ಹೇಳೋಕ್ಕಾಗದೆ
ಯಾರು ಎದುರಿಸ್ತಾ ಇದ್ದ ಯಾರು ನಿನ್ನ?
ಸರ್. ಆ ಮೂರು ಜನ ಸರ್.
ಹ್ಞೂ
ಈಗೆಲ್ಲ ಹೇಳಿದ್ರೆ ನಿಮ್ಮ ಮನೆಯವ್ರನ್ನೆಲ್ಲ ಸಾಯಿಸ್ತೀನಿ, ಇನ್ನೂ ಸಾಯಿಸ್ತೀನಿ ಅಂತ ಎಲ್ಲ ಹೆದ್ರಿಸಿದ್ರು ಸರ್.
ಹ್ಞೂ ಹ್ಞೂ
ಆದ್ದರಿಂದ ನಾನು ಒಂದು ತಿಂಗಳಿಂದ ಯಾರಿಗೂ ಹೇಳಿರಲಿಲ್ಲ.
ಹ್ಞೂ
ಅದಾದಮೇಲೆ ಹೇಳಿದೆ ಸರ್.
ಇವಾಗ ಹೆಂಗೆ ಧೈರ್ಯ ಮಾಡಿದೆ?
ನಾನು ಮಾನಸಿಕವಾಗಿ ನೊಂದಿದ್ದೆ ಸರ್.
ಹ್ಞೂ
ಇದರಿಂದ ನನಗಾದ ಅನ್ಯಾಯ ಬೇರೆ ಯಾವ ಹೆಣ್ಣಿಗೂ ಆಗಬಾರ್ದು, ಇದನ್ನ ಹೇಳಲೇಬೇಕು ಅಂತ ಧೈರ್ಯ ಮಾಡಿ ಹೇಳಿದೆ ಸರ್.
ಹ್ಞೂ ಹ್ಞೂ ಅಂದರೆ ನನಗಾದ ಅನ್ಯಾಯ ಬೇರೆ ಯಾವ ಹೆಣ್ಣಿಗೂ ಆಗಬಾರ್ದು.
ನಿನಗೂ ಆಗಬಾರ್ದು ಸರ್.
ಹ್ಞೂ. ಇಲಾಖೆಯವ್ರು ಹೆಂಗೆ ಸಪೋರ್ಟ್ ಮಾಡಿದ್ರು? ಈಗ ನೀನು ಕಂಪ್ಲೇಂಟೇ ಕೊಡೋಕೆ ಹೋದೆ ಅಲ್ವ ಪುಟ್ಟಿ, ನಿಮ್ಮ ತಂದೆ ತಾಯಿ ಜೊತೆ ಕಂಪ್ಲೇಂಟ್ ಕೊಡೋಕೆ ಹೋದೆ, ಹಾಂ, ಹೆಂಗೆ ಪಾಸಿಟಿವ್ ರೆಸ್ಪಾನ್ಸ್ ಮಾಡೋರು ಹೆಂಗೆ ಮಾಡಿದ್ರು ಪೊಲೀಸ್ ಇಲಾಖೆ?
ನ್ಯಾಯ ಕೊಡಿಸ್ತೀನಿ, ನಿನಗೆ ಅನ್ಯಾಯ ಆಗಿದೆ ಅಂತ ಎಲ್ಲ ಹೇಳಿದ್ರು ಸರ್.
ಹ್ಞೂ ಅಂದರೆ ನ್ಯಾಯ ಕೊಡಿಸ್ ಕೊಡಿಸ್ತೀನಿ ನಿನಗೆ ಅಂದರೆ ನಿನಗೆ ಯಾವ ಥರ ಏನಾಗಬೇಕು ಹೇಳ ಪುಟ್ಟಿ, ಇವಾಗ ನೀನು ಯಾವ ಥರ ನ್ಯಾಯ ಬೇಕು ನಿನಗೆ?
ಅಂತ. ಅದೇ ಸರ್, ನನಗಾದ ಅನ್ಯಾಯ ಬೇರೆ ಯಾವ ಹೆಣ್ಣಿಗೂ ಆಗಬಾರ್ದು ಅಂದರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಸರ್.
ಹ್ಞೂ
ಅವ್ರಿಗೆ ಸಾಯೋವರೆಗೂ ಶಿಕ್ಷೆ ಆಗಲೇಬೇಕು ಸರ್.
ಹ್ಞೂ
ಅವ್ರು ಆಚೆ ಬರಬಾರ್ದು ಸರ್.
ಹ್ಞೂ ಅಂದರೆ ನನಗಾದ ನ್ಯಾಯ ಬೇರೆ ಯಾವ ಹೆಣ್ಮಗಳಿಗೂ ಆಗಬಾರ್ದು. ಹ್ಞೂ.
Yes sir.
ಈಗ ಘಟನೆ ನಡೆದ ಮೇಲೆ ಅಂದರೆ ದೃಷ್ಟಿಕೋನ ಯಾವ ಥರ ಇದೆ ಅಕ್ಕಪಕ್ಕ ಎಲ್ಲ? ಯಾಕೆಂದರೆ ತುಂಬ ನೊಂದಿದೆ ಇವಾಗ ನೀನು.
Yes sir.
ಹ್ಞೂ. ಚೆನ್ನಾಗಿ ಮಾತಾಡಿಸ್ತಾರಲ್ಲ, ಧೈರ್ಯ ತುಂಬ್ತಾರೆ, ಯಾವ ಥರ ಅಂತ?
Yes sir, ಚೆನ್ನಾಗಿ ಮಾತಾಡಿಸ್ತಾರೆ.
ಹ್ಞೂ ಹ್ಞೂ ನಿಮ್ಮ ತಂದೆ ತಾಯಿ ಸಪೋರ್ಟ್ ಹೇಗಿದೆ ಇವಾಗ? ಯಾಕೆಂದರೆ ಈ ತು ಪೂರ್ತಿ ಕುಗ್ಬಿಟ್ಟಿದ್ಯಾ ನೀನು ಇವಾಗ.
ಇದೆ ಸರ್.
ಹ್ಞೂ.
ನನಗೆ ತುಂಬ ಅನ್ಯಾಯ ಆಗಿದೆ. ನನ್ನಿಂದ ಈಗ ನನ್ನ ತಂದೆ ತಾಯಿನ ನೋಡೋಕ್ಕಾಗ್ತಿಲ್ಲ ಸರ್. ಅದಕ್ಕೆ ನನಗೆ ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ನನಗೆ ನ್ಯಾಯ ಕೊಡಿಸಿ ಸರ್, ಪ್ಲೀಸ್ ಸರ್.